ಡೊನಾಲ್ಡ್ ಟ್ರಂಪ್ 2.0 ಸರ್ಕಾರಕ್ಕೆ 100 ದಿನ. ಹೇಗಿತ್ತು ಟ್ರಂಪ್ ಎರಡನೇ ಅವಧಿಯ ಆರಂಭ? 100 ದಿನದಲ್ಲಿ ಬಿಗ್ ಇತಿಹಾಸ ಸೃಷ್ಟಿಸಿದ ಟ್ರಂಪ್.
I, Donald John Trump, do solemnly swear.
Congratulations, Mr. President.
ಅದು ಜನವರಿ 20, 2025. ಡೊನಾಲ್ಡ್ ಟ್ರಂಪ್ ಎರಡನೇ ಬಾರಿ ಅಮೆರಿಕದ ಅಧ್ಯಕ್ಷರಾಗಿ ಪ್ರಮಾಣ ವಚನ ಸ್ವೀಕರಿಸಿದರು. ಟ್ರಂಪ್ ಅಧಿಕಾರ ಸ್ವೀಕರಿಸಿ ಇಲ್ಲಿಗೆ ಸರಿಯಾಗಿ 100 ದಿನ ಆಗಿದ್ದು, ವಿಶ್ವದ ದೊಡ್ಡಣ್ಣ ಹಿಂದೆಂದೂ ಕಂಡಿರದ ರೀತಿಯಲ್ಲಿ ತನ್ನ ನೀತಿಯನ್ನ ಈ ಅವಧಿಯಲ್ಲಿ ಬದಲಾಯಿಸಿಕೊಂಡಿದೆ. ಟ್ರಂಪ್ ರವರ ಎರಡನೇ ಅವಧಿಯ ಮೊದಲ 100 ದಿನ ಜಗತ್ತಿಗೆ ಮಾರಿ ಹಬ್ಬವೇ ಆಗಿತ್ತು. ಅದೇ ರೀತಿ ಅಮೆರಿಕಕ್ಕೂ ಟ್ರಂಪ್ ನೀತಿಗಳು ಕಾಟ ಕೊಟ್ಟಿವೆ. ಅಕ್ರಮ ವಲಸಿಗರ ವಿರುದ್ಧ ಕಠಿಣ ಕ್ರಮ, ಹುಟ್ಟಿನಿಂದ ಬರುವ ಪೌರತ್ವ ರದ್ದು ಸೇರಿ ಈ 100 ದಿನ ಅವಧಿಯಲ್ಲಿ ಬರೋಬ್ಬರಿ 142 ಕಾರ್ಯನಿರ್ವಾಹಕ ಆದೇಶಗಳಿಗೆ ಟ್ರಂಪ್ ಸಹಿ ಹಾಕಿ ಇತಿಹಾಸ ಸೃಷ್ಟಿಸಿದ್ದಾರೆ. America first, make America great again ಎಂಬ ನೀತಿಯನ್ನ ಟ್ರಂಪ್ ಜಾರಿಗೆ ತಂದಿದ್ದು, ವಲಸಿಗರ ಸಂಕಷ್ಟ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಲೇ ಇದೆ. ಹಾಗಾದರೆ ಮೊದಲ 100 ದಿನದಲ್ಲಿ ಡೊನಾಲ್ಡ್ ಟ್ರಂಪ್ ಏನೆಲ್ಲ ಮಹತ್ವದ ನಿರ್ಧಾರಗಳನ್ನು ತೆಗೆದುಕೊಂಡಿದ್ದಾರೆ, ಜನವರಿ 20ರಿಂದ ಇಲ್ಲಿಯವರೆಗೂ ಏನೆಲ್ಲ ಆಯಿತು ಎಂಬುದನ್ನು ನೋಡೋಣ ಬನ್ನಿ. ಡೊನಾಲ್ಡ್ ಟ್ರಂಪ್ ಎರಡನೇ ಅವಧಿಯ ಮೊದಲ 100 ದಿನ ವಿಶ್ವಕ್ಕೆ ಆತಂಕ ಸೃಷ್ಟಿಸಿದಂತೂ ಸುಳ್ಳಲ್ಲ. ಕಠಿಣ ವಲಸೆ ನೀತಿ, ಸುಂಕ ಸಮರ ಸೇರಿ ಅನೇಕ ವಿಚಾರಗಳು ಜಗತ್ತಿಗೆ ಭಾರೀ ಸಮಸ್ಯೆಯನ್ನು ಸೃಷ್ಟಿಸಿವೆ. ಅಮೆರಿಕನರ ಮೇಲೂ ಇದರ ಇಂಪ್ಯಾಕ್ಟ್ ಆಗಿದೆ. America first, make America great again ಎಂಬ ಘೋಷಣೆ ಮಾಡುತ್ತಾ ಡೊನಾಲ್ಡ್ ಟ್ರಂಪ್ ಮೊದಲ 100 ದಿನದಲ್ಲಿ ಬರೋಬ್ಬರಿ 142 ಆದೇಶಗಳಿಗೆ ಸಹಿ ಹಾಕಿದ್ದಾರೆ. CNN ಪ್ರಕಾರ ಈ ಸಂಖ್ಯೆ 200ನ್ನು ಮೀರಿದೆ. ಇಷ್ಟೊಂದು ಆದೇಶಗಳನ್ನು ಇದುವರೆಗೂ ಹೊರಡಿಸಿಲ್ಲ. ಅಮೆರಿಕ ಮಾಜಿ ಅಧ್ಯಕ್ಷ ಫ್ರಾಂಕ್ಲಿನ್ ಡಿ ರೂಸ್ವೆಲ್ಟ್ ರವರು ವರ್ಷದಲ್ಲಿ ಹೊರಡಿಸಿದ ಆದೇಶಗಳ ಹತ್ತಿರ ಟ್ರಂಪ್ ಬಂದಿದ್ದಾರೆ. ಅಧಿಕಾರ ವಹಿಸಿಕೊಂಡ ಮೊದಲ ದಿನವೇ 26 ಆದೇಶಗಳಿಗೆ ಸಹಿ ಹಾಕಿದ್ದ ಟ್ರಂಪ್ ಅಮೆರಿಕದಲ್ಲಿ ಸಂಚಲನವನ್ನ ಸೃಷ್ಟಿಸಿದ್ದರು. ಅದರಲ್ಲೂ ಬಿಡೆನ್ ಆಡಳಿತದಲ್ಲಿ ಜಾರಿಯಾಗಿದ್ದ 100ಕ್ಕೂ ಹೆಚ್ಚು ಆದೇಶಗಳನ್ನು ಟ್ರಂಪ್ ರದ್ದುಪಡಿಸಿದ್ದರು. ವಿಶ್ವ ಆರೋಗ್ಯ ಸಂಸ್ಥೆಯಲ್ಲಿ ಹೊರಬರುವ ಆದೇಶಕ್ಕೆ ಫಸ್ಟ್ ದಿನವೇ ಸಹಿ ಹಾಕಿದ್ದು ಜಗತ್ತಿನ ಗಮನ ಸೆಳೆದಿತ್ತು. ಈ ಆದೇಶಗಳಿಗೆ ಅಮೆರಿಕದ ಕಾಂಗ್ರೆಸ್ ಅನುಮತಿ ಬೇಕಿಲ್ಲದ ಕಾರಣಕ್ಕೆ ಇವೆಲ್ಲ ನೇರವಾಗಿ ಕಾನೂನಾಗಿ ಜಾರಿಯಾಗಿದ್ದವು.
ಡೋಜ್ ಎಫೆಕ್ಟ್, 2.8 ಲಕ್ಷ ಉದ್ಯೋಗಿಗಳ ವಜಾ. ಗ್ರೀನ್ಲ್ಯಾಂಡ್, ಕೆನಡಾ ವಶಕ್ಕೆ ಟ್ರಂಪ್ ಪ್ರಯತ್ನ. ಪ್ರಮುಖವಾಗಿ ಸ್ಪೇಸ್ ಎಕ್ಸ್ ಸಂಸ್ಥಾಪಕ ಎಲನ್ ಮಸ್ಕನ್ನ ಡೋಜ್ ಅಂದರೆ ಸರ್ಕಾರಿ ದಕ್ಷತೆ ಇಲಾಖೆಯ ಮುಖ್ಯಸ್ಥರನ್ನಾಗಿ ಮಾಡಿ ಸುಮಾರು 2,80,000 ಫೆಡರಲ್ ಉದ್ಯೋಗಿಗಳನ್ನು ಕೆಲಸದಿಂದ ತೆಗೆದುಹಾಕಿದ್ದು ಕೂಡ ಭಾರೀ ವಿವಾದವಾಗಿತ್ತು. ಈ ಬಗ್ಗೆ ಹಲವು ಪ್ರತಿಭಟನೆಗಳು ಕೂಡ ನಡೆದಿವೆ, ನಡೆಯುತ್ತಿವೆ. ಜೊತೆಗೆ ಸ್ವತಂತ್ರ ಫೆಡರಲ್ ಸಂಸ್ಥೆಗಳ ನಿಯಂತ್ರಣಕ್ಕೆ ಟ್ರಂಪ್ ಪ್ರಯತ್ನಿಸಿದ್ದು, ತಮ್ಮ ಅಧ್ಯಕ್ಷೀಯ ಅಧಿಕಾರವನ್ನ ಟ್ರಂಪ್ 100 ದಿನಗಳಲ್ಲಿ ಆಕ್ರಮಣಕಾರಿಯಾಗಿ ಪ್ರತಿಪಾದಿಸಿರುವುದು ಕ್ಲಿಯರ್ ಕಟ್ ಆಗಿ ಗೊತ್ತಾಗುತ್ತಿದೆ. ಟ್ರಂಪ್ನ ಹಲವು ಆದೇಶಗಳು ಸಂವಿಧಾನದ ಮೀರಿವೆ ಎಂಬ ಆರೋಪಗಳು ಕೂಡ ಇವೆ. ಮೆಕ್ಸಿಕೋ ಅಮೆರಿಕ ಗಡಿಯಲ್ಲಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಮತ್ತೆ ಘೋಷಣೆ ಮಾಡಿದ್ದರು. ಜೊತೆಗೆ ಡ್ರಗ್ ಕಾರ್ಟೆಲ್ಗಳನ್ನು ಭಯೋತ್ಪಾದಕ ಸಂಘಟನೆಗಳು ಎಂದು ಕೂಡ ಘೋಷಣೆ ಮಾಡಿದ್ದರು. ಇದರ ಜೊತೆಗೆ ಗ್ರೀನ್ಲ್ಯಾಂಡ್, ಕೆನಡಾವನ್ನು ವಶಕ್ಕೆ ಪಡೆಯುವ ಮಾತುಗಳನ್ನು ಕೂಡ ಟ್ರಂಪ್ ಆಡಿದ್ದು ಜಗತ್ತನ್ನ ಆಕರ್ಷಿಸಿತ್ತು. ಅಮೆರಿಕ ಫಸ್ಟ್, ಕಠಿಣ ವಲಸೆ ನೀತಿ ಜಾರಿ, ವಲಸಿಗರ ಗಡಿಪಾರು, ಜನ್ಮ ಸಿದ್ಧ ಪೌರತ್ವ ರದ್ದು. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ರವರ ಮೊದಲ 100 ದಿನ ಕಠಿಣ ವಲಸೆ ನೀತಿಯಿಂದ ಗಮನ ಸೆಳೆದಿದೆ. ಇದಕ್ಕಾಗಿ ಹಲವು ಆದೇಶಗಳಿಗೆ ಸಹಿ ಹಾಕಿದ್ದು, ಕೇಸ್ ಹಾಕಿದ್ದು ಹಾಗೂ ಅಕ್ರಮ ವಲಸಿಗರ ಮೇಲೆ ರೇಡ್ ಮಾಡಿದ್ದು ಪ್ರಮುಖವಾಗಿದೆ. ಲೇಖನ್ ರಿಲೆ ಕಾಯ್ದೆಗೆ ಟ್ರಂಪ್ ಸಹಿ ಹಾಕಿದ್ದು, ಅಸೈಲಮ್ ಪಡೆಯಲು ಅಮೆರಿಕಕ್ಕೆ ಬರುವವರಿಗೆ ನಿರ್ಬಂಧ ಹೇರಿದ್ದು, ಹುಟ್ಟಿನಿಂದ ಪೌರತ್ವ ಹಕ್ಕಿಗೆ ತಡೆ ನೀಡುವ ಹಲವು ಆದೇಶಗಳಿಗೆ ಸಹಿ ಹಾಕಿದ್ದಾರೆ. ಇದರ ಜೊತೆ ಅಕ್ರಮ ವಲಸಿಗರನ್ನ ಪತ್ತೆ ಹಚ್ಚಿ ಲಕ್ಷಾಂತರ ಜನರನ್ನ ಅವರವರ ದೇಶಕ್ಕೆ ಸೇನಾ ವಿಮಾನಗಳಲ್ಲಿ ಗಡಿಪಾರು ಮಾಡಿದ್ದು ಜಗತ್ತಿನ ಗಮನ ಸೆಳೆದಿತ್ತು. ಭಾರತಕ್ಕೂ ಕೂಡ ಹಲವಾರು ಗಡಿಪಾರಾಗಿದ್ದರು. ಜನ್ಮಸಿದ್ಧ ಪೌರತ್ವ ಹಕ್ಕಿಗೆ ಬ್ರೇಕ್ ಹಾಕಲು ಟ್ರಂಪ್ ಮುಂದಾಗಿದ್ದಾರೆ. ಅಮೆರಿಕ ನೆಲದಲ್ಲಿ ಹುಟ್ಟಿದ ಎಲ್ಲರಿಗೂ ಪೌರತ್ವ ನೀಡುವ ಕಾನೂನು ಇದಾಗಿದ್ದು, ಈ ವಿಚಾರ ಪ್ರಸ್ತುತ ಸುಪ್ರೀಂ ಕೋರ್ಟ್ನಲ್ಲಿದೆ. ಗ್ರೀನ್ ಕಾರ್ಡ್ ಇದ್ರೆ ಶಾಶ್ವತ ಪೌರತ್ವ ಇಲ್ಲ. 24x7 ವಲಸೆ ಡಾಕ್ಯುಮೆಂಟ್ ಇರಲೇಬೇಕು. ಇದರ ಜೊತೆ ಅಮೆರಿಕದ ವೀಸಾ ನಿಯಮಗಳಲ್ಲಿ ಹಲವು ಬದಲಾವಣೆಗಳನ್ನು ಟ್ರಂಪ್ ಆಡಳಿತ ತಂದಿದೆ. ಗ್ರೀನ್ ಕಾರ್ಡ್ ಶಾಶ್ವತವಾಗಿ ಅಮೆರಿಕದಲ್ಲಿ ನೆಲೆಸಲು ಅವಕಾಶ ನೀಡಲ್ಲ ಎಂದು ಹೇಳಲಾಗಿದ್ದು, ಸಕ್ರಮವಾಗಿ ನೆಲೆಸಿದವರಿಗೂ ಆತಂಕ ಶುರುವಾಗುವಂತೆ ಮಾಡಿದೆ. ಇದರ ಜೊತೆ ವಿದ್ಯಾರ್ಥಿ ವೀಸಾಗಳಲ್ಲಿಯೂ ಕೂಡ ಬದಲಾವಣೆ ತಂದಿದ್ದು, ಸಣ್ಣ ಸಣ್ಣ ತಪ್ಪಿಗೂ ವೀಸಾ ರದ್ದಾಗುವ ಆತಂಕದಲ್ಲಿ ವಿದ್ಯಾರ್ಥಿಗಳಿದ್ದಾರೆ. ಗ್ರೀನ್ ಕಾರ್ಡ್ ಹೋಲ್ಡರ್ಗಳ ಮದುವೆ ವಿಚಾರದಲ್ಲೂ ನಿಯಮಗಳು ಬದಲಾಗಿವೆ. ಜೊತೆಗೆ ವಿದ್ಯಾರ್ಥಿಗಳು ತಮ್ಮ ವ್ಯಾಸಂಗ ಮುಗಿಸಿ ಉದ್ಯೋಗ ಸೇರಲು ನೀಡುತ್ತಿದ್ದ ಸಮಯದ ಯೋಜನೆಯನ್ನು ಕೂಡ ರದ್ದುಗೊಳಿಸುವ ಬಿಲ್ಲನ್ನು ಕಾಂಗ್ರೆಸ್ನಲ್ಲಿ ಡೊನಾಲ್ಡ್ ಟ್ರಂಪ್ ಆಡಳಿತ ಮಂಡನೆ ಮಾಡಿದೆ. ಇದು ಕೂಡ ವಿದ್ಯಾರ್ಥಿಗಳಲ್ಲಿ ಆತಂಕ ಸೃಷ್ಟಿಸಿದ್ದು, ವಲಸಿಗರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಅಮೆರಿಕದ ಕನಸು ನರಕವಾಗಿದೆ. ಅದರ ಜೊತೆಗೆ ವಲಸಿಗರಿಗೆ ಕಠಿಣ ನಿಯಮಗಳನ್ನು ಟ್ರಂಪ್ ತಂದಿದ್ದು, ವಲಸಿಗರು ಯಾವಾಗಲೂ ತಮ್ಮ ಐಡಿಗಳನ್ನು ಇಟ್ಟುಕೊಂಡೇ ಅಮೆರಿಕದಲ್ಲಿ ಓಡಾಡಬೇಕಿದೆ.
ಸೋಷಿಯಲ್ ಮೀಡಿಯಾದಲ್ಲಿ ಅಮೆರಿಕ ವಿರುದ್ಧವಾಗಲಿ, ಅಲ್ಲಿನ ಸರ್ಕಾರದ ವಿರುದ್ಧವಾಗಲಿ ಏನು ಬರೆಯುವಂತಿಲ್ಲ ಎಂಬ ನಿಯಮಗಳನ್ನು ಕೂಡ ತರಲಾಗಿದೆ. ಟ್ರಂಪ್ ವ್ಯಾಪಾರ ಸಮರಕ್ಕೆ ಜಗತ್ತು ತಲ್ಲಣ. ಚೀನಾ ವಿರುದ್ಧ ಅಮೆರಿಕ ಸುಂಕ ಸಮರ. ಇನ್ನು ಪ್ರಮುಖವಾಗಿ ವ್ಯಾಪಾರ ಮತ್ತು ಸುಂಕಗಳ ಬಗ್ಗೆ ಡೊನಾಲ್ಡ್ ಟ್ರಂಪ್ ನೀತಿ ಇಡೀ ಜಗತ್ತಿನ ತಲ್ಲಣಕ್ಕೆ ಕಾರಣವಾಗಿದೆ. ಅಮೆರಿಕ ಮೇಲೆ ಭಾರತ, ಚೀನಾ ಸೇರಿ ಹಲವು ದೇಶಗಳು ಹೆಚ್ಚಿನ ಸುಂಕವನ್ನು ವಿಧಿಸುತ್ತಿವೆ. ಅದಕ್ಕೆ ಪ್ರತಿಯಾಗಿ ಟ್ರಂಪ್ ಪರಸ್ಪರ ಸುಂಕವನ್ನು ಘೋಷಣೆ ಮಾಡಿದ್ದರು. ಆದರೆ ಜಾರಿ ದಿನ ಯೂಟರ್ನ್ ಹೊಡೆದ ಟ್ರಂಪ್ ಎಲ್ಲ ದೇಶಗಳ ಮೇಲೆ 10%ರಷ್ಟು ಪರಸ್ಪರ ಸುಂಕವನ್ನು ವಿಧಿಸಿ 90 ದಿನಗಳ ರಿಲೀಫ್ ಅನ್ನು ಕೂಡ ನೀಡಿದ್ದರು. ಆದರೆ ಡ್ರ್ಯಾಗನ್ ರಾಷ್ಟ್ರ ಚೀನಾ ವಿರುದ್ಧ ಸಮರ ಸಾರಿರುವ ಟ್ರಂಪ್ ಅದರ ಮೇಲೆ 145%ರಷ್ಟು ಸುಂಕ ವಿಧಿಸಿದ್ದಾರೆ. ಚೀನಾ ಕೂಡ 125%ರಷ್ಟು ಸುಂಕದೊಂದಿಗೆ ತಿರುಗೇಟು ನೀಡಿದ್ದು, ಎರಡೂ ರಾಷ್ಟ್ರಗಳ ನಡುವೆ ವ್ಯಾಪಾರ ಸಮರ ನಡೆಯುತ್ತಿದೆ. ಟ್ರಂಪ್ ರವರ ಈ ನೀತಿಯಿಂದ ಜಾಗತಿಕ ಷೇರು ಮಾರುಕಟ್ಟೆ ಭಾರೀ ಪ್ರಮಾಣದಲ್ಲಿ ಕುಸಿತ ಕಂಡಿದ್ದು, ಅಮೆರಿಕ ಆರ್ಥಿಕ ಹಿಂಜರಿತದ ಕಡೆ ಮುಖ ಮಾಡಿ ನಿಂತಿದೆ. ಮಹಿಳೆಯರ ಕ್ರೀಡೆಗಳಿಂದ ಟ್ರಾನ್ಸ್ಜೆಂಡರ್ ಕ್ರೀಡಾಪಟುಗಳನ್ನು ನಿಷೇಧಿಸುವ ಘೋಷಣೆಯನ್ನು ಕೂಡ ಟ್ರಂಪ್ ಮಾಡಿದ್ದಾರೆ. ಅದಲ್ಲದೆ ಜನವರಿ 6ರಂದು ಕ್ಯಾಪಿಟಲ್ ದಾಳಿಗೆ ಸಂಬಂಧಿಸಿದಂತೆ ಶಿಕ್ಷೆಗೊಳಗಾದ ಸುಮಾರು 1,500 ಜನರಿಗೆ ಟ್ರಂಪ್ ಕ್ಷಮಾಪಣೆ ನೀಡಿದ್ದು, ಮರುದಿನವೇ ಬಿಡುಗಡೆಯಾಗಿದ್ದಾರೆ. ಇದರ ಜೊತೆ ಟ್ರಂಪ್ ಕೈಗೆಟಕುವ ದರದಲ್ಲಿ ವೈದ್ಯಕೀಯ ಚಿಕಿತ್ಸೆ ಕಾಯ್ದೆಯನ್ನು ರದ್ದುಗೊಳಿಸುವುದು ಹಾಗೂ ಮೆಡಿಕೈಡ್ ವಿಸ್ತರಣೆಯನ್ನ ಕಡಿಮೆ ಮಾಡಲು ಪ್ರತಿಪಾದಿಸುವುದನ್ನು ಟ್ರಂಪ್ ಮುಂದುವರಿಸಿದ್ದಾರೆ. ಆದರೆ ಸಾಮಾಜಿಕ ಭದ್ರತೆ ಹಾಗೂ ಮೆಡಿಕೇರ್ ಅನ್ನು ರಕ್ಷಿಸಲು ಪ್ರತಿಜ್ಞೆ ಮಾಡಿದ್ದಾರೆ. ಇದರ ಜೊತೆ ಪ್ರಮುಖವಾಗಿ ವಿವಿಧ ರಾಷ್ಟ್ರಗಳಿಗೆ ಅಮೆರಿಕದಿಂದ ಹೋಗುತ್ತಿದ್ದ USZ ನಿಧಿಯನ್ನ ಟ್ರಂಪ್ ರದ್ದುಗೊಳಿಸಿದ್ದು ಕೂಡ ವಿವಾದವಾಗಿದೆ. ಎಲೆಕ್ಷನ್ ವೇಳೆ ನೀಡಿದ್ದ ಭರವಸೆ ಈಡೇರಿಸಿದ್ರ ಟ್ರಂಪ್? ಟ್ರಂಪ್ ಪ್ರಾಮಿಸ್ ರೇಟ್ ಎಷ್ಟು? ನಿರೀಕ್ಷೆ ತಲುಪಿದ್ರ? ಇನ್ನು ಡೊನಾಲ್ಡ್ ಟ್ರಂಪ್ ರವರು 2024ರ ಚುನಾವಣಾ ಪ್ರಚಾರದ ವೇಳೆ ಕನಿಷ್ಠ 75 ಭರವಸೆಗಳನ್ನು ನೀಡಿದ್ದರು. ಇದರಲ್ಲಿ ಅಕ್ರಮ ವಲಸಿಗರ ಸಾಮೂಹಿಕ ಗಡಿಪಾರು ಸೇರಿ 2021ರ ಕ್ಯಾಪಿಟಲ್ ಹಿಲ್ ಮೇಲಿನ ದಾಳಿಗೆ ಸಂಬಂಧಿಸಿದಂತೆ ಬಂಧಿತರಾದವರ ಬಿಡುಗಡೆಯೂ ಸೇರಿದೆ. ಈ 75 ಭರವಸೆಗಳಲ್ಲಿ ಟ್ರಂಪ್ ಇದುವರೆಗೂ ತಮ್ಮ 6 ಭರವಸೆಗಳನ್ನು ಈಡೇರಿಸಿದ್ದಾರೆ. ಒಂದು ಭರವಸೆಯನ್ನು ಮುರಿದಿದ್ದು, 4 ಭರವಸೆಗಳನ್ನು ತಡೆದಿದ್ದು, 23 ಭರವಸೆಗಳನ್ನು ಈಡೇರಿಸುವ ಕೆಲಸವನ್ನು ಮಾಡುತ್ತಿದ್ದಾರೆ. ಆದರೆ ಉಳಿದ 41 ಭರವಸೆಗಳನ್ನು ಇನ್ನೂ ಮುಟ್ಟಿಲ್ಲ ಎಂದು ಹೇಳಲಾಗುತ್ತೆ. ಇನ್ನು 3 ವರ್ಷಕ್ಕೂ ಹೆಚ್ಚು ಸಮಯ ಅವರ ಬಳಿ ಇರುವುದರಿಂದ ಉಳಿದ ಭರವಸೆಗಳನ್ನು ಈಡೇರಿಸಬಹುದು ಎಂದು ಹೇಳಲಾಗುತ್ತಿದೆ. ಒಟ್ಟಿನಲ್ಲಿ ಡೊನಾಲ್ಡ್ ಟ್ರಂಪ್ ರವರ 100 ದಿನದ ಆಡಳಿತ ಜಗತ್ತಿನಲ್ಲಿ ತಲ್ಲಣ ಸೃಷ್ಟಿಸಿದ್ದು, ಅಮೆರಿಕಕ್ಕೆ ಇದ್ದ ವಿಶ್ವದ ದೊಡ್ಡಣ್ಣ ಎಂಬ ಬಿರುದು ಅಳಿಸುತ್ತಿರುವಂತೆ ಭಾಸವಾಗುತ್ತಿರುವುದಂತೂ ನಿಜ.